ದರ್ಶನ್ ಟಾರ್ಗೆಟ್ ಮಾಡಕ್ ಬಿಡ್ಬೇಕು, ದರ್ಶನ್ನ ಬ್ಯಾನ್ ಮಾಡ್ಸಾಕ್ಬಿಡ್ಬೇಕು, ದರ್ಶನ್ನ ಈ ಫೀಲ್ಡಿಂದ ಅಡ್ರೆಸ್ ಇಲ್ದಂಗೆ ಮಾಡ್ಬಿಡ್ಬೇಕು. ನಿಮ್ಮ ಯೋಗ್ಯತೆಗಳೇನು ಅಂತ ನೋಡ್ಕೊಳ್ಳಿ ಫಸ್ಟು. ದರ್ಶನ್ ಅಭಿಮಾನಿಗಳು ಯಾವ ಪುಡಾಂಗ್ ನನ್ನ ಮಕ್ಕಳು, ಈ ಲ್ಯಾಂಗ್ವೇಜನ್ನು ಬಿ ಟಿ ವಿಯ ಒಬ್ಬ ನಿರೂಪಕಿ ಕೂತ್ಕೊಂಡು ಮಾತಾಡುವಂಥದ್ದು, ಇದು ಮಾಧ್ಯಮದವರು ಉಪಯೋಗಿಸುವಂತಹ ಭಾಷೆನ. ಈ ಜಗತ್ತಲ್ಲಿ ಮೊಟ್ಟ ಮೊದಲನೆಯ ಕೊಲೆ ದರ್ಶನ್ನೇ ಮಾಡಿರೋದು. ಇಲ್ಲಿಯವರೆಗೂ ಈ ಜಗತ್ತಲ್ಲಿ ಯಾವ ಕೊಲೆನೂ ಆಗಲಿಲ್ಲ, ಸುಲಿಗೆ ಆಗಲಿಲ್ಲ, ರೇಪ್ ಆಗಲಿಲ್ಲ, ಮತ್ತೊಂದಾಗಲಿಲ್ಲ, ಮತ್ತೊಂದು ಏನೂ ಆಗಿಲ್ಲ. ಇದು ಈ ಜಗತ್ತಿನ ಮೊಟ್ಟ ಮೊದಲೇ ಕೊಲೆ ಅನ್ನೋ ರೀತಿಯಲ್ಲಿ ನೀವು ಮಾತಾಡ್ತಾ ಇದ್ದೀರ. ನಿಮ್ಮ ಪ್ರೀತಿ, ಕಾಳಜಿ, ಕಳಕಳಿ ಎಲ್ಲ ಎಲ್ಲೋಯ್ತು ಮಿಸ್ಟರ್ ಅಜಿತ್ ಹನ್ಮಕ್ಕನವರ್? ನಾನು ಯಾರಿಗೂ ಹೆದರ್ಬೇಕಾಗಿಲ್ಲ, ನಾನು ಹೆದರೋದಿದ್ದರೆ ಈ ಪತ್ರಿಕಾ ಧರ್ಮಕ್ಕೆ ಬರಬೇಕಾಗಿಲ್ಲ ಅಂತ ಮಾತಾಡ್ತಿದ್ರಲ್ವಾ? ಯಾರು ಹೆದರ್ಬೇಕಾಗಿಲ್ಲ, ಸತ್ಯ ಹೌದದು. ಆದರೆ ಸತ್ಯ ಹೇಳೋದಕ್ಕೆ ಯಾಕೆ ಭಯ ಬೀಳ್ತಾ ಇದ್ದೀರಿ ನೀವು? ನೀವು ಇವತ್ತು ದರ್ಶನ್ ವಿಚಾರದಲ್ಲಿ ನಡೆಸ್ಕೊಂಡಷ್ಟೇ ನಿಷ್ಠೂರವಾಗಿ ಯಡಿಯೂರಪ್ಪನ ವಿಚಾರದಲ್ಲಿ ನಡ್ಕೋತಾ ಇದ್ದೀರಾ? ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಇಪ್ಪತ್ತೇಳು ಕೇಸ್, ಕ್ರಿಮಿನಲ್ ಕೇಸ್ಗಳ ಆರೋಪಿ ಮತ್ತೆ ಗಡಿಪಾರಾಗಿದ್ದಂಥವ್ರು ಯಾವತ್ತಾದ್ರೂ ಅಷ್ಟು ನಿಷ್ಠುರವಾಗಿ ಮಾತಾಡಿದ್ರ? ರೇಣುಕಾಚಾರ್ಯನ ವಿಚಾರದಲ್ಲಿ ಹಿಂಗೆ ಮಾತಾಡಿದ್ರ? ಹಾಲಪ್ಪನ ವಿಚಾರದಲ್ಲಿ ಹಿಂಗೆ ಮಾತಾಡಿದ್ರ? ಪ್ರಜ್ವಲ್ ರೇವಣ್ಣನ ವಿಚಾರ ಬಂದಾಗ ಕೋರ್ಟಿನ ನೆಪಗಳನ್ನ ಇಟ್ಕೊಂಡು ಪ್ರಾರಂಭದಲ್ಲಿ ಉಸಿರೇ ಬೀಳಲಿಲ್ಲ ನಿಮಗೆ, ಆಗೆಲ್ಲೋಗಿತ್ತು ದಮ್ಮು. ಮತ್ತೆ ಇನ್ನೊಂದು, ಬ್ರಾಹ್ಮಣ ಹತ್ಯಾ ದೋಷ ಬರುತ್ತೆ, ಬ್ರಾಹ್ಮಣರನ್ನ ಹತ್ಯೆ ಮಾಡಬಾರ್ದು ಅಂತ ನಮ್ಮ ಶಾಸ್ತ್ರಗಳಲ್ಲಿದೆ. ಹಂಗಾರೆ ಒಲಮಾದಿಗರನ್ನ ಹತ್ಯೆ ಮಾಡ್ಬಿಡ್ತೀಯೋ? ಗೌಡ್ರ ಲಿಂಗಾಯತರನ್ನ ಹತ್ಯೆ ಮಾಡ್ಬೋದೋ? ಕುರುಬರನ್ನ ಹತ್ಯೆ ಮಾಡ್ಬೋದೋ? ತಿಗಳರನ್ನ ಹತ್ಯೆ ಮಾಡ್ಬೋದಾ? ಬ್ರಾಹ್ಮಣ ಹತ್ಯೆ ದೋಷ, ಬ್ರಾಹ್ಮಣರನ್ನ ಮಾತ್ರ ಹತ್ಯೆ ಮಾಡಂಗಿಲ್ಲ. ಇಡಿಯಟ್ ಥರ ಮಾತಾಡ್ತಿರಲ್ರಿ, ಯಾವನ್ನು ಯಾರು ಹತ್ಯೆ ಮಾಡೋಂಗೇ ಇಲ್ಲ. ಮಾತಾಡ್ಬೇಕಾಗಿರೋ ಭಾಷೆ ಒಬ್ಬ ಜರ್ನಲಿಸ್ಟ್ ಆಗಿ ಯಾರನ್ನು ಯಾರೂ ಹತ್ಯೆ ಮಾಡುವ ಹಾಗಿಲ್ಲ. ನಿಮ್ಮಂಥ ನಾಲಾಯಕು ಅಯೋಗ್ಯರಿಂದನೇ ಈ ಧರ್ಮಗಳಿಗೆ ಅಪಚಾರ ಆಗ್ತಾ ಇರೋವಂಥದ್ದು, ಈ ಧರ್ಮಕ್ಕೆ ಅನಾಚಾರ ಅನ್ಕೊಂತಾ ಇರೋದು, ಈ ಧರ್ಮದ ಬಗ್ಗೆ ಅಪಪ್ರಚಾರ ಆಗ್ತಾ ಇರೋವಂಥದ್ದು, ಹಿಂದೂ ಧರ್ಮದ ಬಗ್ಗೆ. ನೀವು ಎಂತೆಂಥವ್ರನ್ನ ಪ್ರಮೋಟ್ ಮಾಡಿದ್ರಿ ಮಿಸ್ಟರ್ ಅಜಿತ್? ನೀವು ಎಂತೆಂಥವ್ರನ್ನ ಪ್ರಮೋಟ್ ಮಾಡಿದ್ರಿ? ಎಂತೆಂಥ ತಲೆ ಹಿಡ್ಕರ್ನ, ಎಂತೆಂಥ ರೇಪಿಸ್ಟ್ಗಳನ್ನ, ಎಂತೆಂಥ ದಗಲ್ಬಾಜಿಗಳನ್ನ, ಎಂತೆಂಥ ಅಯೋಗ್ಯರನ್ನ, ಈ ದೇಶವನ್ನು ಮಾರಾಟ ಮಾಡಿದವ್ರನ್ನ ನೀವು ಪ್ರಮೋಟ್ ಮಾಡ್ತಾ ಇಲ್ವಾ? ಕೇವಲ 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 it's my foot, ಅವನು ಬಿ ಜೆ ಪಿಲಿದ್ದಾನೆ ಒಂದೇ ಕಾರಣಕ್ಕೆ ಅವನು ರೇಪಿಸ್ಟ್ ಆರೋಪಿ ಆಗಿದ್ರು ಕೂಡ ನೀವು ಅವನ ವಿರುದ್ಧ ಧ್ವನಿ ಎತ್ತಿಲ್ಲ ಮತ್ತು ಅವನ ಪರವಾಗಿ ಮಾತಾಡಿದ್ದೀರಾ. ನಾನು ಹೇಳ್ತೀನಿ ಯಾವುದೇ ಅಂತ ನಿಮಗೆ ತಾಕತ್ತಿದ್ರೆ ಚರ್ಚೆ ಕರೀರಿ ನೋಡೋಣ, ನಿಮ್ಮ ಚಾನಲ್ಲೇ ಕೂತ್ಕೊಳ್ಳೋಣ. ಸ್ನೇಹಿತರೆ ನಮಸ್ಕಾರ, ನಾನು B R Bhaskar Prasad. News ಫೋರ್ಟೀನ್ನ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಬಹಳ ಜನ ಆಶ್ಚರ್ಯದಿಂದ ನೋಡ್ತಾ ಇದ್ರು, ನ್ಯೂಸ್ ಫೋರ್ಟೀನವರು ಎಲ್ಲ ವಿಚಾರಗಳಲ್ಲಿ ಮಾತಾಡ್ತಾರೆ, ಆದರೆ ದರ್ಶನ್ ವಿಚಾರದಲ್ಲಿ ಮಾತಾಡಲಿಲ್ಲ, ಇವರೇನು ದರ್ಶನ್ ಪರವಾಗಿದ್ದಾರಾ ಅನ್ನುವಂತಹ ಅಭಿಪ್ರಾಯನ ವ್ಯಕ್ತಪಡಿಸಿ ನಮಗೆ ಮೆಸೇಜ್ ಮಾಡಿದ್ದುಂಟು.
ಇದರಲ್ಲಿ ಮಾತಾಡುವಂಥದ್ದು ಏನೂ ಇಲ್ಲ ಅಂತ ನಾವು ತೀರ್ಮಾನ ಮಾಡಿದ್ದು ಪ್ರಾರಂಭದಲ್ಲಿ. ಕಾರಣ ಏನು ಅಂತಂದರೆ, ಇಲ್ಲಿ ದರ್ಶನ್ ಅವ್ರನ್ನ ವಹಿಸ್ಕೊಂಡು ಮಾತಾಡುವಂಥ ಯಾವ ಕಾರಣಗಳು ಇಲ್ಲ. ಮೊದಲನೇದಾಗಿ ಅದು ಅದನ್ನು ಸ್ಪಷ್ಟಪಡಿಸ್ಬಿಡ್ತೀವಿ. ದರ್ಶನ್ ಮಾಡಿರುವಂಥ ಕೃತ್ಯ ಏನಿದೆಯಲ್ಲ ಅದನ್ನು ನಾವು ಯಾವ ರೀತಿ ಹೇಗೆ ಸಮ ಸಮರ್ಥನೆ ಮಾಡಬೇಕು, ಯಾವ ಯಾವ ಆ್ಯಂಗಲಲ್ಲಿ ಸಮರ್ಥನೆ ಮಾಡೋಕ್ಕೆ ಸಾಧ್ಯ ಇದೆ? ಮಾನವ ಪರವಾಗಿ ಯೋಚನೆ ಮಾಡುವಂಥವ್ರು ಯಾರು ಕೂಡ, ಜೀವ ಪರವಾಗಿ ಏನು ಅರಿವನ್ನು ಇಟ್ಕೊಂಡವ್ರು ಯಾರು ಕೂಡ ದರ್ಶನ್ ಅವರು ಮಾಡಿರ್ಬೋದಾದಂಥ ಆ ಕೃತ್ಯ ಅಂತ ಏನು ಹೇಳಿದೆ ಅದ್ರ ಬಗ್ಗೆ ಯಾರೂ ಮಾತಾಡೋಕ್ಕಾಗಲ್ಲ, ಅದನ್ನು ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೆ ದರ್ಶನ್ ಅವರ ಈ ಒಂದು ಘಟನೆಯನ್ನು ಇಟ್ಕೊಂಡು ಈ ಮಾನಗೇಡಿ ಮಾಧ್ಯಮಗಳು ನಡ್ಕೊಳ್ತಾ ಇರುವಂಥ ರೀತಿಯನ್ನು ನಾವು ಖಂಡನೆ ಮಾಡದೆ ಹೋದರೆ ಅದು ನಾಗರಿಕ ಸಮಾಜಕ್ಕೆ ನಾವು ಮಾಡಿದಂತಹ ಅವಮಾನ ಆಗ್ತದೆ. ನೋಡಿ, ಕೆಲವು ಉದಾಹರಣೆಗಳನ್ನ ನಾನು ನಿಮಗೆ ಕೊಡ್ತೀನಿ. ದರ್ಶನ್ ಅಭಿಮಾನಿಗಳು ಯಾವ ಪುಡಾಂಗ್ ನನ್ನ ಮಕ್ಕಳು, ಈ ಲ್ಯಾಂಗ್ವೇಜನ್ನು ಬಿ ಟಿ ವಿಯ ಒಬ್ಬ ನಿರೂಪಕಿ ಕೂತ್ಕೊಂಡು ಮಾತಾಡುವಂಥದ್ದು, ಇದು ಮಾಧ್ಯಮದವರು ಉಪಯೋಗಿಸುವಂತಹ ಭಾಷೆನ.
ಕೆಲವು ದರ್ಶನ್ ಕಿತ್ತೋಗಿರೋ ದರ್ಶನ್ ಬರಲ್ಲ, ತಿಳ್ಕೊಳ್ಳಿ. ಇನ್ನು ದರ್ಶನ್ ಸಹ ಇಂಡಸ್ಟ್ರಿಯಿಂದ ಬ್ಯಾನ್ ಆಗ್ತಾರೆ. ದರ್ಶನ್ ಸಿನಿಮಾಗಳು ಯಾವ್ದು ರಿಲೀಸ್ ಆಗಲ್ಲ. ಸೊ ಏನು ಸೋ ಕಾಲ್ಡ್ ನಟ ದರ್ಶನ್ ಇನ್ ಮುಂದೆ ಖಾಲಿ ಪೀಲಿ. ಸೊ ಏನ್ ಮಾತಾಡ್ತೀರಾ ಪ್ರೀತಮ್ ಈ ಕಿತ್ತೋಗಿರೋ ನನ್ನ ಮಕ್ಕಳ ಬಗ್ಗೆ?
ಇಲ್ಲಿ ಅಭಿಮಾನಿಗಳು ಹಲವಾರು ಕಾರಣಗಳಿಗಾಗಿ ಒಬ್ಬ ನಟನ ಮೇಲೆ ಅಥವಾ ಇನ್ಯಾವುದೇ ಒಬ್ಬ ಸೆಲೆಬ್ರಿಟಿ ಮೇಲೆ ಅಭಿಮಾನವನ್ನು ಇಟ್ಕೊಂಡಿರ್ತಾರೆ. ಆತ ತಪ್ಪು ಮಾಡಿದಾಗ ನೊಂದುಕೊಳ್ತಾರೆ, ಏಕದಮ್ ಖಂಡನೆ ಮಾಡೋದು ಸಾಧ್ಯ ಆಗೋದಿಲ್ಲ, ಅವರು ಅವರ ಮನಸ್ಥಿತಿನೇ ಆಗಿರುತ್ತೆ. ನೀವು ದರ್ಶನ್ ಮಾಡಿರಬಹುದಾದಂತಹ ಏನು ಅವ್ರ ಮೇಲೆ ಏನೋ ಆರೋಪ ಇದೆ, ಅದ್ರ ಬಗ್ಗೆ ಸಾವಿರ ಮಾತಾಡಿ ಮಾತಾಡಬೇಕು, ಮಾತಾಡದೇ ಇರೋಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನೀವು ಅದನ್ನ ಇಟ್ಕೊಂಡು ದರ್ಶನ್ನ ಇಡೀ ವೈಯಕ್ತಿಕ ಜೀವನ ಮತ್ತು ಆ ದರ್ಶನ್ ಏನು ಮಾಧ್ಯಮಗಳ ವಿರುದ್ಧ ತೊಡೆತಟ್ಟಿ ನಿಂತಿದ್ದಂತಹ ಘಟನೆಯನ್ನು ಉಪಯೋಗಿಸ್ಕೊಂಡು ವೈಯಕ್ತಿಕವಾಗಿ ದರ್ಶನ್ ಮೇಲೆ ಬೀಳ್ ಬೀಳ್ತಾ ಬೀಳ್ತಾ ಇರುವಂಥದ್ದೆಲ್ಲ, ದರ್ಶನ್ ಅವರ ನಟನೆಯ ಕ್ರಾಂತಿ Cinema ಫೇಲ್ ಆಗಿದ್ದಾಗ ಅದಕ್ಕೆ ದರ್ಶನ್ ಅವರೇ ಕಾರಣ ಆಗೋದಿಲ್ಲ. ಇನ್ಫ್ಯಾಕ್ಟ್ ಯಾವುದೇ ಫಿಲ್ಮ್ ಗೆದ್ದಾಗ ಒಬ್ಬ ಹೀರೋನೇ ಕಾರಣ ಆಗಿರಲ್ಲ, ಗೆಲುವಿಗೂ ಆತ ಹೇಗೆ ಕಾರಣ ಅಲ್ಲ ಸಂಪೂರ್ಣವಾಗಿ, ಸೋಲಿಗೂ ಸಂಪೂರ್ಣವಾಗಿ ಆತನೇ ಕಾರಣ ಆಗಿರೋದಿಲ್ಲ. ಆದರೆ ಅದು ಕ್ರಾಂತಿ ಅಲ್ಲ, ಅದು ವಾಂತಿ ಅನ್ನೋದು. ಈ ದೇಶದಲ್ಲಿ ಎಂತೆಂಥ ಮಹಾನ್ ಮಹಾನ್ ಕಲಾವಿದರು ನಟರು ಆಗಿ ಹೋಗಿದ್ದಾರೆ. ಅವ್ರ ಎಲ್ಲ ಚಿತ್ರಗಳು ಕೂಡ ಏನು ಪ್ರಾರಂಭದ ಕೊನೆವರೆಗೂ ಏನೆಲ್ಲ ಗೆದ್ದು ಬಿಡೋದಿಲ್ಲ. ಒಂದು ಚಿತ್ರ ಸೋತಿದ್ದು ಕೂಡಲೇ ಅದು ದರ್ಶನ್ನ ಕ್ರಾಂತಿ ಅಲ್ಲ ವಾಂತಿ ಅಂತ ಮಾತಾಡುವಂಥದ್ದು. ಆ ಕ್ರಾಂತಿ ಪಿಕ್ಚರಲ್ಲಿ ಇದ್ದಂತಹ ಏನು ಸಬ್ಜೆಕ್ಟ್ ಇದೆಯಲ್ಲ ಅದನ್ನು ನೀವು ರೆಸ್ಪೆಕ್ಟ್ ಮಾಡಬೇಕಾಗಿದ್ದು, ದರ್ಶನ್ ವಿಚಾರನಲ್ಲ. ದರ್ಶನ್ ನೀವು ಮಾಧ್ಯಮಗಳ ಮೇಲೆ ಯಾವುದೋ ಒಂದು ಸಂದರ್ಭದಲ್ಲಿ ಏನೋ ಕೆಟ್ಟದಾಗಿ ಮಾತಾಡಿದ್ರು ಅನ್ನೋ ಕಾರಣಕ್ಕೆ ಅದನ್ನು ನಾವು ದರ್ಶನ್ ವಿಚಾರದಲ್ಲಿ ಇನ್ನು ಮುಂದೆ ಅವ್ರ ಫಿಲ್ಮ್ಗಳ ವಿಚಾರದಲ್ಲಿ ನಾವು ಯಾವುದೇ ರೀತಿಯ ಪ್ರಮೋಷನ್ ಮಾಡಲ್ಲ ಅಂತ ನೀವೆಲ್ಲ ನಿರ್ಬಂಧನ ಹೇರಿದ್ರಿ, ಅದು ನಿಮ್ಮಿಷ್ಟ. ಆದರೆ ಈಗ ಆತರಿಂದ ಏನೋ ಒಂದು ತಪ್ಪಾಯಿತು ಒಂದು ಕೂಡಲೇ ಆ ತಪ್ಪನ್ನು ಖಂಡಿಸಿ ಖಂಡಿಸಲೇಬೇಕು. ಮತ್ತೆ ಮತ್ತೆ ನಾನು ಅದನ್ನು ಯಾವಾಗಲೂ ಕೂಡ ಅದನ್ನು ರಿಪೀಟ್ ಮಾಡ್ತಾ ಹೋಗ್ತೀನಿ, ಯಾಕಂದರೆ ನಾನೆಲ್ಲೋ ದರ್ಶನ್ ಸಮರ್ಥನೆ ಕೂತಿದ್ದೀನಿ, ನನಗೆ ಆಗಬಾರ್ದು ಇಲ್ಲಿ.
ನೀವು ಆ ತಪ್ಪನ್ನು ಕಾಣಿಸಿ. ಆದರೆ ಆ ತಪ್ಪನ್ನು ಕಾಣಿಸೋ ಬರದಲ್ಲಿ ಅದ್ರ ಮೇಲೆ ಎಷ್ಟು ಮಟ್ಟಕ್ಕೆ ನೀವು ಪರ್ಸ್ನಲ್ ಅಟ್ಯಾಕ್ ಮಾಡ್ತಾ ಇದ್ದೀರಿ ಅಂತಂದರೆ, ನನಗನ್ಸುತ್ತೆ ನಿಮ್ಮ ಅವತಾರಗಳನ್ನ ನೋಡಿದ್ರೆ ಈ ಜಗತ್ತಲ್ಲಿ ಮೊಟ್ಟ ಮೊದಲನೆಯ ಕೊಲೆ ದರ್ಶನ್ನೇ ಮಾಡಿರೋದು. ಇಲ್ಲಿಯವರೆಗೂ ಈ ಜಗತ್ತಲ್ಲಿ ಯಾವ ಕೊಲೆನೂ ಆಗಲಿಲ್ಲ, ಸುಲಿಗೆ ಆಗಲಿಲ್ಲ, ರೇಪ್ ಆಗಲಿಲ್ಲ, ಮತ್ತೊಂದಾಗಲಿಲ್ಲ, ಮತ್ತೊಂದು ಏನೂ ಆಗಿಲ್ಲ. ಇದು ಈ ಜಗತ್ತಿನ ಮೊಟ್ಟ ಮೊದಲೇ ಕೊಲೆ ಅನ್ನೋ ರೀತಿಯಲ್ಲಿ ನೀವು ಮಾತಾಡ್ತಾ ಇದ್ದೀರಾ. ನಾನು ಸುವರ್ಣ ಚಾನೆಲ್ನ ಅಜಿತ್ ಹನುಮಕ್ಕನವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಪೋಕ್ಸೋ ಕಾಯ್ದೆನಲ್ಲಿ ಯಡಿಯೂರಪ್ಪನ ಮೇಲೆ ಆರೋಪ ಇದೆ. ಆತನನ್ನು ಬಂಧನ ಮಾಡಲಾರ್ದೆ ಈ ರಣಹೇಡಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬೇಜವಾಬ್ದಾರಿಯನ್ನು ತೋರ್ತಾ ಇದೆ. ನಿಮ್ಮ ಪ್ರೀತಿ, ಕಾಳಜಿ, ಕಳಕಳಿ ಎಲ್ಲ ಎಲ್ಲೋಯ್ತು ಮಿಸ್ಟರ್ ಅಜಿತ್ ಹನುಮಕ್ಕನವರ್? ನಾನು ಯಾರಿಗೂ ಹೆದರ್ಬೇಕಾಗಿಲ್ಲ, ನಾನು ಎದುರೋದಿದ್ದರೆ ಈ ಪತ್ರಿಕಾ ಧರ್ಮಕ್ಕೆ ಬರಬೇಕಾಗಿಲ್ಲ ಅಂತ ಮಾತಾಡ್ತಿದ್ರಲ್ವಾ? ಯಾರು ಹೆದರ್ಬೇಕಾಗಿಲ್ಲ, ಸತ್ಯ ಹೌದು ಅದು. ಆದರೆ ಸತ್ಯ ಹೇಳೋದಕ್ಕೆ ಯಾಕೆ ಭಯ ಬೀಳ್ತಾ ಇದ್ದೀರಿ ನೀವು? ನೀವು ಇವತ್ತು ದರ್ಶನ್ ವಿಚಾರದಲ್ಲಿ ನಡೆಸ್ಕೊಂಡಷ್ಟೇ ನಿಷ್ಠೂರವಾಗಿ ಯಡಿಯೂರಪ್ಪನ ವಿಚಾರದಲ್ಲಿ ನಡ್ಕೋತಾ ಇದ್ದೀರಾ? ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಇಪ್ಪತ್ತೇಳು ಕೇಸ್, ಕ್ರಿಮಿನಲ್ ಕೇಸ್ಗಳ ಆರೋಪಿ ಮತ್ತೆ ಗಡಿಪಾರಾಗಿದ್ದಂಥವ್ರು ಯಾವತ್ತಾದ್ರೂ ಅಷ್ಟು ನಿಷ್ಠುರವಾಗಿ ಮಾತಾಡಿದ್ರ? ರೇಣುಕಾಚಾರ್ಯನ ವಿಚಾರದಲ್ಲಿ ಹಿಂಗೆ ಮಾತಾಡಿದ್ರ? ಹಾಲಪ್ಪನ ವಿಚಾರದಲ್ಲಿ ಹಿಂಗೆ ಮಾತಾಡಿದ್ರ? ಪ್ರಜ್ವಲ್ ರೇವಣ್ಣನ ವಿಚಾರ ಬಂದಾಗ ಕೋರ್ಟಿನ ನೆಪಗಳನ್ನ ಇಟ್ಕೊಂಡು ಪ್ರಾರಂಭದಲ್ಲಿ ಉಸಿರೇ ಬಿಡಲಿಲ್ಲ ನಿಮಗೆ, ಆಗೆಲ್ಲೋಗಿತ್ತು ದಮ್ಮು. ಉಪಯೋಗಿಸೋ ಭಾಷೆ ಏನು ಮಾತಾಡ್ತೀರಿ ಮಾಧ್ಯಮದಲ್ಲಿ ಕೂತ್ಕೊಂಡು? ನಾವು ಮಾಧ್ಯಮದಿಂದ ಹೊರಗಡೆ ಕೂತ್ಕೊಂಡು ಮಾತಾಡುವಂಥ ಭಾಷೆಗಳೇ ಬೇರೆ. ಕ್ಯಾಮ್ರಾ ಮುಂದೆ ಕೂತಾಗ ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ, ಇಡೀ ಜಗತ್ತಿನಲ್ಲಿ ಯಾವ್ಯಾವುದೋ ದೇಶದಲ್ಲಿ ಕನ್ನಡ ನೋಡಬಲ್ಲರು ಎಲ್ಲರೂ ಕೂಡ ನೋಡ್ತಿರ್ತಾರೆ. ಆ ಕನಿಷ್ಠ ಕಾಮನ್ ಸೆನ್ಸ್ ಬೇಡವಾ? ನಿಮ್ಮ ತಾಕತ್ತನ್ನು, ನಿಮ್ಮ ಶಕ್ತಿಯನ್ನು, ನಿಮ್ಮ ಇದನ್ನ ಏನೋ ನಿಮ್ಮ ಧೀರತ್ವವನ್ನು ಪ್ರದರ್ಶನ ಮಾಡೋದಕ್ಕೆ ಮಾಧ್ಯಮಗಳಿರೋದು. ತೊಡೆ ತಟ್ಟೋದಾ? ಅವನು ಯಾರ್ರೀ ಪುಡಂಗು ಅಂತ ಭಾಷೆ ಉಪಯೋಗಿಸ್ತೀರಿ. ಆಮೇಲೆ ಈ ಬಿ ಟಿ ವಿಯಲ್ಲಿ ಕೂತಿದ್ದಂತಹ ಒಬ್ಬ ನಿರೂಪಕಿ ಹೆಣ್ಮಗಳು, ಈ ನನ್ನ ಮಕ್ಳಿಗೇನು ಸಾರ್ ನಾವು ಕೇರ್ ಮಾಡೋದು, ಏನು ಇವರೆಲ್ಲ ನಿನ್ನ ಮಕ್ಕಳಾ? ದರ್ಶನ್ ಅಭಿಮಾನಿಗಳೆಲ್ಲ ನಿನ್ನ ಮಕ್ಕಳೇನವ ತಾಯಿ? ಹಾಂ, ಏನು ನಿನ್ಗೆ ಗಾಂಧಾರಿನಾ ನೂರೆಂಟು ಜನ ಮಕ್ಕಳನ್ನಿರೋಕ್ಕೆ? ಏನು ಏನು ಮಾತಾಡ್ತೀರಿ, ಏನು ಮಾತಾಡ್ತೀರಿ? ಮತ್ತೆ ಇನ್ನೊಬ್ಬ ಮಹಾನ್ ಪುಣ್ಯಾತ್ಮ ಜಯಪ್ರಕಾಶ್ ಶೆಟ್ಟಿ, ಕೊಲೆಯಾದಂತಹ ವ್ಯಕ್ತಿ ರೇಣುಕಾಸ್ವಾಮಿ ಲಿಂಗಾಯತರ ಜಾತಿಯ ಐನೂರ ಪೈಕಿ ಸೇರಿದಂಥವ್ರು. ಈ ಐನೂರು ಲಿಂಗಾಯತರಲ್ಲಿ ಬ್ರಾಹ್ಮಣರು ಇದ್ದಾಗೆ ಇವರಿಗೆ ಯಾರಾದರೂ ಕಾಲ್ಗಿಲ್ಲು ಟಚ್ ಮಾಡಿಬಿಟ್ರೆ ಕಾಲಿಗೆ ಬಿದ್ದು ಬಿಡ್ತಾರೆ. ಮತ್ತೆ ಇವರ ಈ ಐನೂರು ಕಾಲಿಗೆ ಯಾರಾದರೂ ಬಿದ್ದರೆ ಈ ಐನೂರು ಲಿಂಗ ಪೂಜೆ ಮಾಡುವಾಗ ಇವ್ರ ಪಾಪಗಳನ್ನೆಲ್ಲ ಲಿಂಗಕ್ಕೆ ಅರ್ಪಿಸ್ಬಿಡ್ತಾರೆ. ಆ ಬಾ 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 ಯಾವ ಬೃಹಸ್ಪತಿನೇ ನಿನಗೆ ಕಾಲೇಜ್ನಲ್ಲಿ ಜರ್ನಲಿಸಮ್ ಕಳಿಸ್ತೋನು?
ಮತ್ತು ಇನ್ನೊಂದು ಬ್ರಾಹ್ಮಣ ಹತ್ಯಾ ದೋಷ ಬರುತ್ತೆ. ಬ್ರಾಹ್ಮಣರನ್ನ ಹತ್ಯೆ ಮಾಡಬಾರ್ದು ಅಂತ ನಮ್ಮ ಶಾಸ್ತ್ರಗಳಲ್ಲಿದೆ. ಹಂಗಾರೆ ಒಲಮಾದಿಗರನ್ನ ಹತ್ಯೆ ಮಾಡ್ಬಿಡ್ತೀಯೋ? ಗೌಡ್ರ ಲಿಂಗಾಯತರನ್ನ ಹತ್ಯೆ ಮಾಡ್ಬೋದೋ? ಕುರುಬರನ್ನ ಹತ್ಯೆ ಮಾಡ್ಬೋದೋ? ತಿಗಳರನ್ನ ಹತ್ಯೆ ಮಾಡ್ಬೋದಾ? ಬ್ರಾಹ್ಮಣ ಹತ್ಯೆ ದೋಷ, ಬ್ರಾಹ್ಮಣರನ್ನ ಮಾತ್ರ ಹತ್ಯೆ ಮಾಡಂಗಿಲ್ಲ. ಇಡೀ ಥರ ಮಾತಾಡ್ತಿರಲ್ರಿ, ಯಾವನ್ನು ಯಾರು ಹತ್ಯೆ ಮಾಡೋಂಗೇ ಇಲ್ಲ. ಮಾತಾಡ್ಬೇಕಾಗಿರೋ ಭಾಷೆ ಒಬ್ಬ ಜರ್ನಲಿಸ್ಟ್ ಆಗಿ ಯಾರನ್ನು ಯಾರೂ ಹತ್ಯೆ ಮಾಡುವ ಹಾಗಿಲ್ಲ. ಈ ದೇಶದಲ್ಲಿ ಎಷ್ಟು ಜೀವಪರವಾದಂಥ ಚಿಂತನೆಗಳಿದಾವೆ ಅಂತಂದ್ರೆ, ರೇಪ್ ಮಾಡಿ ಮರ್ಡರ್ ಮಾಡಿ ಜೈಲ್ಗೆ ಹೋದಂಥವ್ರಿಗೂ ಕೂಡ ಗಲ್ಲು ಶಿಕ್ಷೆ ಕೊಡೋದಕ್ಕೆ ಹೋದ್ರೆ ಗಲ್ಲು ಶಿಕ್ಷೆ ಕೊಡ್ಕೂಡ್ದು, ಮಾನವ ಹಕ್ಕುಗಳ ದಮನ ಅಂತ ಮಾತಾಡುವಂತಹ ಸಮಾಜ ಇದು. ಇಲ್ಲಿ ನೀವು ಬ್ರಾಹ್ಮಣ ಹತ್ಯಾ ದೋಷ ಬಂದ್ಬಿಡುತ್ತೆ. ಯಾಕೆ ಮಾದಿಗ ಹತ್ಯೆ ದೋಷ, ಒಲೆಯ ಹತ್ಯೆ ದೋಷ, ಲಿಂಗಾಯತ ದೋಷ, ಒಕ್ಕಲಿಗ ಹತ್ಯೆ ದೋಷ ಅಂತ ಬರೋದಿಲ್ಲ. ಯಾವ ದೋಷಗಳಿಲ್ವಾ ಹಿಂದೂ ಧರ್ಮದಲ್ಲಿ? ನಿಮ್ಮಂಥ ನಾಲಾಯಕು ಅಯೋಗ್ಯರಿಂದನೇ ಈ ಧರ್ಮಗಳಿಗೆ ಅಪಚಾರ ಆಗ್ತಾ ಇರೋವಂಥದ್ದು, ಈ ಧರ್ಮಕ್ಕೆ ಅನಾಚಾರ ಅಂಟ್ಕೊತಾ ಇರೋದು, ಈ ಧರ್ಮದ ಬಗ್ಗೆ ಅಪಪ್ರಚಾರ ಆಗ್ತಾ ಇರೋವಂಥದ್ದು ಹಿಂದೂ ಧರ್ಮದ ಬಗ್ಗೆ. ಹಿಂದೂ ಧರ್ಮವನ್ನು ನೀವು ತಪ್ಪು ತಪ್ಪಾಗಿ ಬಿಂಬಿಸ್ತಾ ಇದ್ದೀರಲ್ಲ, ಅದರಿಂದ ಈ ಧರ್ಮಕ್ಕೆ ಅಪಚಾರ ಆಗ್ತಾ ಇರೋವಂಥದ್ದು. ಮತ್ತೊಂದು ಟಿ ವಿ ಚಾನಲಲ್ಲಿ ಬಂದಿದೆ, ದರ್ಶನ್ ಈ ಕೊಲೆಗೆ ಕುರುಬರ ಹುಡುಗರನ್ನು ಮಾತ್ರ ಬಳಸ್ಕೊಂಡ್ರ. ಏನ್ ಏನು ನಾಲಾಯಕಗಳು, ಹೊಟ್ಟೆಗೆ ಏನು ತಿಂತಿರೋ ನೀವೆಲ್ಲ. ದರ್ಶನ್ ಅಭಿಮಾನಿಗಳನ್ನ ಯಾವತ್ತಾದ್ರೂ ಕೂಡ, ದರ್ಶನ್ ಅಂತ ಬೇಕಾಗಿಲ್ಲ, ಯಾರಾದ್ರೂ ಸರಿ ಅಭಿಮಾನಿಗಳನ್ನ ನೀನು ಯಾವ ಜಾತಿ, ಓ ನೀನು ಈ ಟೀಮಿಗೆ ಬಾ, ನೀನು ಯಾವ ಜಾತಿ, ನೀನು ಈ ಟೀಮಿಗೆ ಬಾ ಅಂತ ಕರೆಯೋಕ್ಕಾಗತ್ತಾ? ದರ್ಶನ್ ಸ್ವತಃ ಒಂದು ಹಿಂದುಳಿದ ಜಾತಿಗೆ ಸಂಬಂಧಪಟ್ಟವರು, ಅದು ಬಹಳ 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 ಅಲ್ಪಸಂಖ್ಯಾತ ಸಮುದಾಯ ಅದು. ಹೀಗಿದ್ದು ದರ್ಶನ್ ಒಂದೊಂದು ಜಾತಿಯವ್ರನ್ನ ಹುಡುಕಿ ಮಾಡೋಕ್ಕಾಗತ್ತಾ? ಇಲ್ಲಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದರ್ಶನ್ ಮೇಲೆ ಇರುವ ಆರೋಪವನ್ನು ಯಾವ ಕಾರಣಕ್ಕೂ ನಾವು ಸಮರ್ಥನೆ ಮಾಡೋದಿಲ್ಲ, ಸಪೋರ್ಟ್ ಮಾಡೋದಿಲ್ಲ. ಮತ್ತೆ ಕೊಲೆ ಆದವನು ಸತ್ಯ ಹರಿಶ್ಚಂದ್ರ ಇಂದ್ರಚಂದ್ರ ಅಂತ ಹೊಗಳಕ್ಕೆ ಹೋಗಬೇಡಿ. ಆತನ ಕೊಲೆಯನ್ನು ಕೂಡ ನಾನು ಸಮರ್ಥನೆ ಮಾಡೋದಿಲ್ಲ. ಆದರೆ ಅವನ ಗುಣ ಏನಿತ್ತಲ್ಲ ಅದನ್ನು ನಾವು ಕಣ್ಣು ಮಾಡಲೇಬೇಕಾಗ್ತದೆ. ತುಂಬ ಜನ ಹೇಳ್ಬೋದು ಕೆಟ್ಟ ಕೆಟ್ಟ ಮೆಸೇಜ್ಗಳಿಗೆಲ್ರಿಗೂ ಕೂಡ ಕೊಲೆ ಮಾಡ್ತಾ ಕೂತಿದ್ರೆ ಇಲ್ಲಿ ಸಾವಿರಾರು ಕೊಲೆಗಳಾಗ್ತಿತ್ತು ಅಂತ. ಎಸ್, ಅದನ್ನೇ ಹೇಳ್ತಾ ಇರೋಂಥದ್ದು ನಾವು. ಆ ಮೆಸೇಜ್ ಮಾಡಿದಂಥವನ್ನ ಇವರು ಕರೆದು ಬುದ್ಧಿ ಹೇಳ್ಬೋದಿತ್ತು, ಅಥವಾ ಮ್ಯಾಕ್ಸಿಮಮ್ ಒಂದೇಟು ಒಟ್ಟು ಒಟ್ಟು ಕೊಟ್ಟು ಬುದ್ಧಿ ಹೇಳಿ ಕಲಿಸ್ಬೋದು. ಯಾಕಂದ್ರೆ ಅವನು ಕೂಡ ದರ್ಶನ್ ಅಭಿಮಾನಿನೇ ಅಂತೆ. ಆದರೆ ಅವನು ಮಾಡಿರೋದು ತನ್ನ ಶಿಶ್ನದ ಫೋಟೋವನ್ನು ತೆಗೆದು ಅದನ್ನು ಪವಿತ್ರ ಗೌಡಗೆ ಕಳಿಸಿ, ಯಾರೂ ಇಲ್ಲದೇ ಇರೋದಿದೆಯಾ ನಮ್ಮ ಹತ್ರ, ನನ್ನ ಹತ್ರನೂ ಇದೆ ಬಾ, ಇದು ಕರೆಯೋದಿದೆಯಲ್ಲ, ಬಹುಶಃ ಯಾರದೇ ಸ್ನೇಹಿತೆ, ನೀವು ಆ ಪವಿತ್ರ ಗೌಡನ ದರ್ಶನ್ ಹೆಂಡ್ತಿನೋ ಇನ್ನೊಂದು ಲವರ್ ಅಂತ ಒಪ್ಪಬೇಕಾಗಿಲ್ಲ, ಹೆಂಗನ ಅನ್ಕೊಳ್ಳಿ. ಆದರೆ ನನ್ನ ಪ್ರಕಾರ ಯಾವುದೇ ಒಬ್ಬ ಸ್ನೇಹಿತೆ, ಯಾವುದೇ ಒಬ್ಬ ಹುಡುಗನ ಸ್ನೇಹಿತೆ, ಯಾವುದೇ ಒಬ್ಬ ಹುಡುಗನ ಹೆಂಡತಿ, ಅಥವಾ ಯಾವುದೇ ಒಬ್ಬ ಹುಡುಗನ ಪ್ರೇಯಸಿ, ಯಾವುದೇ ಒಬ್ಬ ಹುಡುಗನ ತಾಯಿ, ತಂಗಿ, ಅಕ್ಕ ಯಾರಾದರೂ ಆಗಿರಲಿ, ಅವರು ಆಕೆಯ ಜೊತೆ ಒಂದು ಏನೋ ಒಂದು ಭಾವನಾತ್ಮಕವಾದಂಥ ಯಾವುದೇ ರೀತಿಯ ಸಂಬಂಧವನ್ನು ಇಟ್ಕೊಂಡಿರುವಂಥವನಿಗೆ, ತನ್ನ ಹುಡುಗಿಗೆ, ತನ್ನ ಅಕ್ಕ ತಂಗಿಗೆ, ತನ್ನ ಹೆಂಡತಿಗೆ, ತನ್ನ ಪ್ರೇಯಸಿಗೆ, ತನ್ನ ಹೆಂಡತಿಗೆ ಯಾರಾದರೂ ಒಬ್ಬ ಈ ರೀತಿಯಾದಂತಹ ಕೆಟ್ಟದಾದಂತಹ ಯಾರೂ ಇಲ್ಲದೇ ಇರುವಂಥ ಸಾಮಾನು ನಿನ್ನ ಹತ್ರ ಇದೆಯಾ ಅನ್ನುವಂತಹ ಭಾಷೆಯನ್ನು ಬಳಸಿದಾಗ ಖಂಡಿತವಾಗಲೂ ಕೋಪ ಬರ್ತದೆ, ಕೊಂದು ಬಿಡೋಣ ಅನ್ನೋಷ್ಟು ರೊಚ್ಚಿಗೇಳ್ತದೆ. ಆದರೆ ಈ ದೇಶದ ಕಾನೂನು ಅದಕ್ಕೆ ಅವಕಾಶ ಕೊಟ್ಟಿಲ್ಲ, ಕೊಡಬಾರ್ದು. ಹಾಗಾಗಿ ಇವತ್ತು ದರ್ಶನ ಮಾಡೋದು ಅಪರಾಧ ಅಂತ ಅನ್ಸ್ಕೊಳ್ತಾ ಇರೋಂಥದ್ದು, ಆತ ಅವ್ರ ಮೇಲೆ ಆ ಆರೋಪ ಬಂದಿರುವಂಥದ್ದು. ಆದರೆ ಅವ್ನು ಸತ್ತವನು ಮಾಡಿದಂಥ ಕೃತ್ಯ ಇದೆಯಲ್ಲ, ಅದು ಅದು ಎಂಥದ್ದು ಮಾನಸಿಕತೆ ಅದು.
ಅದು ಯಾವ ರೀತಿ, ಅದನ್ನು ಯಾವ ರೀತಿ ನೀವು ಸಮರ್ಥನೆ ಮಾಡ್ಕೊಳ್ಬೋದು? ಇಲ್ಲಿ ಅವನ ಮಾನಸಿಕತೆಯನ್ನು ಕಂಡಮ್ ಮಾಡಬೇಕು. ಒಂದು ಮಾಧ್ಯಮ ಕೂಡ ಇಲ್ಲಿವರೆಗೂ ಕೂಡ ಅವನ ಕೃತ್ಯವನ್ನು ಖಂಡಿಸ್ತಾ ಇಲ್ಲ. ಕಾರಣ ಏನು ಅಂತಂದರೆ, ದರ್ಶನ್ ಟಾರ್ಗೆಟ್ ಮಾಡಾಕ್ಬಿಡ್ಬೇಕು, ದರ್ಶನ್ನ ಬ್ಯಾನ್ ಮಾಡ್ಸಾಕ್ಬಿಡ್ಬೇಕು, ದರ್ಶನ್ನ ಈ ಫೀಲ್ಡಿಂದ ಅಡ್ರೆಸ್ ಇಲ್ದಂಗೆ ಮಾಡಿಬಿಡ್ಬೇಕು. ನಿಮ್ಮ ಯೋಗ್ಯತೆಗಳೇನು ಅಂತ ನೋಡ್ಕೊಳ್ಳಿ ಫಸ್ಟು. ನೀವು ಪ್ರಾಮಾಣಿಕವಾಗಿ ಮಾತಾಡಿದರೆ ಖಂಡಿತವಾಗ್ಲೂ ನಿಮ್ಮ ವಿರುದ್ಧ ನಾನು ಮಾತಾಡ್ತಿರ್ಲಿಲ್ಲ. ನಿಮ್ಮ ಯೋಗ್ಯತೆಗಳನ್ನ ಅರ್ಥ ಮಾಡ್ಕೊಳ್ಳಿ. ಚುನಾವಣೆಗಳು ಬಂದಾಗ ಯಾವ್ಯಾವ ಪಕ್ಷದ ಪ್ಯಾಕೇಜ್ಗಳನ್ನ ತಗೊಂಡು ಹೆಂಗೆಂಗೆ ಏನೋ ಬಿಸ್ಕೆಟ್ಗಳನ್ನ ತಿನ್ಕೊಂಡಂಥ ನಾಯಿಗಳ ಥರ ವರ್ತನೆ ಮಾಡಿದ್ರು ಕೆಲವರು, ಈ ಸಮಾಜ ನೋಡಿದೆ. ನಿಮ್ಮದು ಎಲೆಕ್ಷನ್ ಪ್ರಿಡಿಕ್ಷನ್ಸ್ ಏನಿದ್ದಲ್ಲ, ಹಂಗಾಗ್ಬಿಡುತ್ತೆ, ಹಿಂಗೆ ಬಂದುಬಿಡುತ್ತೆ, ಅವನ ಬೆಳ್ಳಲ್ಲಿತ್ತು ಅದೆಲ್ಲ ಹೇಳ್ತಾರಲ್ಲ, ಅದನ್ನೆಲ್ಲ ಎಷ್ಟು ಡೊಂಗಿತನ ಅಂತ ಜನ ನೋಡಿದ್ದಾರೆ. ಮತ್ತು ನೀವು ಯಾವ್ಯಾವ ಟೈಮ್ನಲ್ಲಿ ಎಂತೆಂಥ ಪ್ಯಾಕೇಜ್ಗೆ ಒಳಗಾಗಿ ಯಾವ್ಯಾವ ಸುದ್ದಿನ ಆಚೆ ತರ್ತೀರಿ, ಯಾವ್ಯಾವ ಸುದ್ದಿ ಆಚೆ ತರಲ್ಲ ಸಮಾಜಕ್ಕೆ ಗೊತ್ತಿದೆ. ಯಾವುದೇ ಒಬ್ಬ ನಟನ ವಿರುದ್ಧ ಮಾತಾಡುವಾಗ ಅವನ ಜಾತಿಯ ಹಿನ್ನೆಲೆಗಳನ್ನು ನೀವು ಹೇಗೆ ನೋಡ್ತೀರಿ ಈ ಸಮಾಜಕ್ಕೆ ಗೊತ್ತಿದೆ. ನಿಮ್ಮ ಯೋಗ್ಯತೆ ಗೊತ್ತಿದೆ ಈ ಸಮಾಜಕ್ಕೆ. ಇಲ್ಲಿ ಕುರುಬರ ಹುಡುಗರನ್ನ ಬಳಸ್ಕೊಂಡ್ರ ದರ್ಶನ್, ಲಿಂಗಾಯತರ ಮೇಲೆ ದಾಳಿ ಮಾಡಿದ್ರ ದರ್ಶನ್. ಆಮೇಲೆ ನಿಮ್ಮ ಯೋಗ್ಯತೆ ನೋಡ್ಕೊಳ್ಳಿ, ನೀವು ಕುರುಬರನ್ನ ಎತ್ತು ಕಟ್ಟೋದಕ್ಕೆ ಪ್ರಯತ್ನ ಮಾಡಿದ್ರಿ, ಕುರುಬ ಸಮಾಜ ಕೆರಳಲೇ ಇಲ್ಲ. ಯಾಕೆ ಅಂದರೆ ನಿಮ್ಮ ಯೋಗ್ಯತೆ ಈ ಸಮಾಜಕ್ಕೆ ಗೊತ್ತಿದೆ. ನೀವು ಅವನು ಕು ಲಿಂಗಾಯತರು ಐನೂರು ಐನೂರು ದೇವ್ರಿಗೆ ಸಮಾನ ಅಂಥವನ್ನ ದರ್ಶನ್ ನೋಡ್ಬಿಡಿ ಅಂದ್ಕೊಳ್ಳಿ, ಲಿಂಗಾಯತರೆಲ್ಲ ಎದ್ದು ಬಂದು ಏನು ದರ್ಶನ್ ಮೇಲೆ ಮುಗಿಬಿದ್ದು ಬಿಡ್ತಾರೆ ಅಥವಾ ದರ್ಶನ್ ಏನು ಕೊಂದು ಬಿಡ್ತಾರೆ ಅಂತ ಅನ್ಕೊಂಡ್ರಿ, ಒಬ್ಬನು ಉಸಿರೇ ಬಿಡಲಿಲ್ಲ. ಅಂದರೆ ನೀವು ನಾಲಾಯಕಗಳು, ನಿಮ್ಮ ಮಾತಿಗೆ ಬೆಲೆ ಕೊಡಬಾರ್ದು ಅಂತ ಈ ನಾಗರಿಕ ಸಮಾಜದ ಎಲ್ಲ ಜಾತಿ ಸಮುದಾಯದ ಹಿರಿಯರು, ಬುದ್ಧಿವಂತರು, ತಿಳುವಳಿಕೆಯವರು ಅರ್ಥ ಮಾಡ್ಕೊಂಡಿದ್ದಾರೆ. ಮತ್ತು ನೀವು ದರ್ಶನ್ನ ಬೇರೆ ಬೇರೆ ಸಮುದಾಯಗಳ ಮೂಲಕ, ಬೇರೆ ಬೇರೆ ವಿಚಾರಗಳ ಮೂಲಕ ಎತ್ತಿ ಕಟ್ಟೋದಕ್ಕೆ ನೋಡ್ರಿ, ಇಲ್ಲಿವರೆಗೂ ಕೇಳೇ ಇಲ್ಲ ಅಂತಂಥ ಕೇಸ್ಗಳೆಲ್ಲ ಸಿಕ್ಸೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ರಿ. ಇದು ಸರಿಯಲ್ಲ. ಕಾನೂನು ದರ್ಶನಿಗೆ ತಪ್ಪು ಮಾಡಿದರೆ ಹೇಗೆ ಶಿಕ್ಷೆ ಕೊಡಬೇಕು ಅಂತ ನಾವು ಬಯಸಬೇಕು, ಅದೇ ರೀತಿ ಇಲ್ಲದೆ ಇರುವಂಥ ಆರೋಪಗಳನ್ನ ಮಾಡೋದ್ರ ಮೂಲಕ ನೀವು ನಿಮ್ಮ ಒಳಗಡೆ ಇರುವಂತಹ ಬೆಂಕಿಯನ್ನು ಕಾರ್ಕೊಳಕ್ಕೆ ಹೋಗ್ತಾ ಇದ್ರಲ್ಲ, ನಿಮ್ಮ ಯೋಗ್ಯತೆಯನ್ನು ಕೂಡ ಈ ನಾಗರಿಕ ಸಮಾಜ ಖಂಡಿಸಬೇಕು. ಇದು ನಾನೇನು ಪ್ರಮೋಟ್ ಮಾಡ್ತಾ ಇಲ್ಲ, ಆದರೆ ಇರುವಂಥ ವಿಷಯ ಹೇಳ್ತೀನಿ. ನಿನ್ನೆ ಒಂದು ಸಾಮಾಜಿಕ ಜಾಲತಾಣದಲ್ಲಿ ದರ್ಶನ್ ಬಿಡುಗಡೆಯಾಗಿ ಹೊರಗೆ ಬಂದರೆ ಮತ್ತೆ ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ರೆ ಎಷ್ಟು ಜನ ಆ ಚಿತ್ರವನ್ನು ನೋಡ್ತೀರಿ ಅಂತ ಯಾರೋ ಒಬ್ಬರು ಒಂದು ಪೋಸ್ಟರ್ಸ್ ಹಾಕಿದ್ದಾರೆ. ಹದಿಮೂರುವರೆ ಸಾವಿರ ಕಮೆಂಟ್ ಬಂದಿದೆ ಅಲ್ಲಿ. ತುಂಬ ಟೈಮ್ ಇತ್ತು ನನಗೆ ನಿನ್ನೆ, ಆರಾಮಾಗಿ ಅದನ್ನು ಚೆಕ್ ಮಾಡಿದೆ. ಬಹುಶಃ ಹದಿಮೂರುವರೆ ಸಾವಿರ ಕಮೆಂಟ್ನಲ್ಲಿ ಹದಿಮೂರು ಸಾವಿರಕ್ಕೂ ಹೆಚ್ಚು ಕಮೆಂಟ್ ನಾನು ಅವ್ರ ಚಿತ್ರ ನೋಡ್ತೀನಿ ಅಂದರು. ಯಾಕೆ ಅಂತಂದರೆ ಕೊಲೆ ಮಾಡಿ, ರೇಪ್ ಮಾಡಿ, ಜೈಲುಗಳಿಗೋಗಿ ಕಂಡೋರ್ ಮನೆ ಹಾಳು ಮಾಡಿ, ಆಮೇಲೆ ಸಿಡಿಗಳಲ್ಲಿ ಸಿಕ್ಕಾಕೊಂಡು ಬಂದವರೆಲ್ಲ ರಾಜಕಾರಣ ಮಾಡಿ ಪವಿತ್ರವಾದ ವಿಧಾನಸೌಧದಲ್ಲಿ ಕೂತ್ಕೊಂಡಿದ್ದಾರೆ. ಅವರನ್ನೇ ಏನು ಮಾಡಲಿಲ್ಲ ನೀವು. ಅವ್ರ ಪರವಾಗಿ ನೀವು ಧ್ವನಿ ಎತ್ತಿದ್ರೆ ಮತ್ತೆ ಪ್ಯಾಕೇಜ್ ತಗೊಂಡು ಸುಮ್ಮನಾದ್ರಿ. ನೀವು ಕೇಳೋ ಪ್ರಶ್ನೆಗಳಿಗೆಲ್ಲ ಯಾವನ್ರಿಗೆ ಉತ್ತರ ಕೊಡ್ತಾ ಅಂತ ತುಂಬ ಜನ ಬರೆದಿದ್ರು. ಮತ್ತೆ ಇನ್ನೊಬ್ರು ತುಂಬ ಬುದ್ಧಿವಂತಿಕೆ ಅಂತ ಹೇಳಿದ್ರು, ಈ ಹದಿಮೂರು ಸಾವಿರ ಏನು ಕೂಡು ಅಭಿಮಾನದಿಂದ ಹೇಳಿದಲ್ಲ, ಅವರಿಗೆ ತಪ್ಪು ಮಾಡಿದ್ದು ಪ್ರೂವ್ ಆದರೆ ಶಿಕ್ಷೆ ಆಗಲಿ, ನಾವು ಅವ್ರನ್ನ ಕಲಾವಿದರಾಗಿ ನೋಡೋದು ಬೇರೆ, ಅವರ ಏನು ಶಿಕ್ಷೆ ಆಗೋದು ಬೇರೆ. ಮತ್ತು ತುಂಬ ಜನ ಕೇಳ್ತೀರಿ, ನಾನು ಅಜಿತ್ ಹನ್ಮಕ್ಕನವ್ರಿಗೆ ಈ ಪ್ರಶ್ನೆನ ಕೇಳಕ್ಕೆ ಇಷ್ಟಪಡ್ತೀನಿ. ಏನ್ರಿ, ಒಬ್ಬ ವ್ಯಕ್ತಿ ತನ್ನ ಗುಣದಿಂದ ಅಭಿಮಾನಿಗಳನ್ನು ಸೃಷ್ಟಿ ಮಾಡ್ಕೋಬೇಕು, ಕೇವಲ ಕಲಾವಿದನಾಗೆ ಅಲ್ಲ. ಮತ್ತು ನೀವು ಯಾವುದೇ ವ್ಯಕ್ತಿಯನ್ನು ನೋಡಿದಾಗ ನಿಮ್ಗೊಬ್ಬ ಅಕ್ಕ ತಂಗಿನೋ ಇದ್ದರೆ ನಿಮ್ಮ ಅಕ್ಕ ತಂಗಿನ ಅವ್ರಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅನಿಸ್ಬೇಕು, ಆ ಥರದ್ದು ಒಂದು ಗುಣ ಬೇಕು. ನನ್ನ ತಂದೆ ಹಿಂಗಿರ್ಬೇಕಿತ್ತಲ್ಲ ಅಂತ ಅನಿಸ್ಬೇಕು, ಆ ಥರದ್ದೊಂದು ಗುಣ ಬೇಕು, ಅಂಥವ್ರ ಅಭಿಮಾನಿ ನಾವು ಆಗಬೇಕು ಅಂತ. ಎಸ್, ಅಫ್ಕೋರ್ಸ್ ಕರೆಕ್ಟ್, ನೀವು ಹೇಳ್ತಾರೆ ಕರೆಕ್ಟ್, ಅಂಥದ್ದೇ ಇರಬೇಕು, ಆ ಥರ ಗುಣಗಳು ಇರಬೇಕು. ಡಾಕ್ಟರ್ ರಾಜ್ಕುಮಾರ್ ಆದರ್ಶ, ಪುನೀತ್ ರಾಜ್ಕುಮಾರ್ ಆದರ್ಶ ಅಂತ ಆದರ್ಶವಾದಂತಹ ವ್ಯಕ್ತಿಗಳನ್ನು ಈ ನಾಡು, ಈ ಕರ್ನಾಡು ನೋಡಿದೆ. ವಜ್ರಮುನಿ ಫಿಲಮಲ್ಲಿ ಬರೀ ವಿಲನ್ ಕ್ಯಾರೆಕ್ಟರ್ಗಳನ್ನ ಮಾಡ್ತಾಯಿದ್ರು ಕೂಡ ಅವರು ಫಿಲಮಿಂದ ಹೊರಗಡೆ ಹೇಗಿರ್ತಿದ್ರು, ಎಷ್ಟು ಆದರ್ಶವಾಗಿ ನಡ್ಕೊಳ್ತಿದ್ರು ಈ ಸಮಾಜಕ್ಕೆ ಗೊತ್ತಿದೆ. ಆದರೆ ನೀವು ದರ್ಶನ್ ಬಗ್ಗೆ ಇದನ್ನು ಮಾತಾಡಿದ್ದನ್ನು ನಾನೇನು ತೆಗೆದಾಕೋದಿಲ್ಲ. ಆದರೆ ನೀವು ಎಂತೆಂಥವ್ರನ್ನ ಪ್ರಮೋಟ್ ಮಾಡಿದ್ರಿ ಮಿಸ್ಟರ್ ಅಜಿತ್, ನೀವು ಎಂತೆಂಥವ್ರನ್ನ ಪ್ರಮೋಟ್ ಮಾಡಿದ್ರಿ, ಎಂತೆಂಥ ತಲೆ ಹಿಡ್ಕರ್ನ, ಎಂತೆಂಥ ರೇಪಿಸ್ಟ್ಗಳನ್ನ, ಎಂತೆಂಥ ದಗಲ್ಬಾಜಿಗಳನ್ನ, ಎಂತೆಂಥ ಅಯೋಗ್ಯರನ್ನ, ಈ ದೇಶವನ್ನು ಮಾರಾಟ ಮಾಡಿದವ್ರನ್ನ ನೀವು ಪ್ರಮೋಟ್ ಮಾಡ್ತಾ ಇಲ್ವಾ? ದೇಶದ ಉದ್ಯೋಗವನ್ನು ನಾಶ ಮಾಡಿದವ್ರ ಬಗ್ಗೆ ನೀವು ಹಾಡಿ ಹೊಗಳ್ತಾ ಇಲ್ವಾ? ಈ ದೇಶದ ಆರ್ಥಿಕತೆಯನ್ನು ಪಾತಾಳಕ್ಕೆ ತಳೆದವ್ರ ಬಗ್ಗೆ ನೀವು ಹಾಡಿ ಹೊಗಳ್ತಾ ಇಲ್ವಾ? ಹಾಂ, ಕೇವಲ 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 it's by foot ಅವನು ಬಿ ಜೆ ಪಿಲಿದ್ದಾನೆ ಒಂದೇ ಕಾರಣಕ್ಕೆ ಅವನು ರೇಪಿಸ್ಟ್ ಆರೋಪಿ ಆಗಿದ್ರೂ ಕೂಡ ನೀವು ಅವನ ವಿರುದ್ಧ ಧ್ವನಿ ಎತ್ತಿಲ್ಲ ಮತ್ತು ಅವನ ಪರವಾಗಿ ಮಾತಾಡಿದ್ದೀರಾ. ನಾನು ಹೇಳ್ತೀನಿ ಯಾವುದೇ ಅಂತ ನಿಮಗೆ ತಾಕತ್ತಿದ್ರೆ ಚರ್ಚೆ ಕರೀರಿ, ನೋಡೋಣ, ನಿಮ್ಮ ಚಾನಲ್ಲೇ ಕೂತ್ಕೊಳ್ಳೋಣ ಎದುರುಗಡೆನೆ. ಕೇವಲ ಏಕಚಿತ್ ಅವನೊಬ್ಬ ಸಂಘ ಪರಿವಾರದವನು, ಒಬ್ಬನೊಬ್ಬ ಬಿ ಜೆ ಪಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀವೆಷ್ಟೋ ಜನರ ಮೇಲೆ ಆರೋಪವನ್ನೇ ಮಾಡಲಿಲ್ಲ. ಯಾಕೆ ಅಂದರೆ ಆರೋಪ ಮಾಡುವಂತಹ ತಡಿ ನಿಮ್ಮ ಹತ್ರ ಇರಲಿಲ್ಲ. ತಡಿ ಅಂದ್ರೆ ಏನು ಗೊತ್ತಾ? ದಮ್ ಅಂತ. ನಿಮ್ಮ ಯೋಗ್ಯತೆಗಳೇನು ಅಂತ ಈ ಸಮಾಜ ನೋಡ್ತಾ ಇದೆ. ನೀವು ದರ್ಶನ್ ಮೇಲೆ ಏನು ಮಾಡ್ತಾ ಇದ್ರೆ, ಆರೋಪಗಳು ಮಾಡ್ತಾರೆ, ಅದ್ರ ಬಗ್ಗೆ ನನಗೇನು ತಕರಾರಿಲ್ಲ. ಆದರೆ ಅದನ್ನು ತುಂಬ ಪರ್ಸ್ನಲ್ ಆಗಿ ತೊಗೊಂಡು ಏನು ಪಾತಾಳ ತಳ್ಳಿಬಿಡ್ತೀನಿ ಅಂತ ಅಂದ್ಕೊಂಡ್ರೆ ನಿಮ್ಮ ಯೋಗ್ಯತೆ ಗೊತ್ತಿರೋ ಯಾರೂ ಕೂಡ ನಿಮ್ಮ ಮಾತನ್ನು ಫಾಲೋ ಮಾಡೋದಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ತುಂಬ ಶಾಮಿಯಾನ ಹಾಕೊಂಡ್ಬಿಟ್ಟಿದ್ದಾರೆ ಕಾಪಾಡೋಕ್ಕೆ ಅಂತ. ಒಬ್ಬ ಸೆಲೆಬ್ರಿಟಿ ಒಳಗಡೆ ಇದ್ದಾನೆ, ಜನ ರೊಚ್ಚಿಗೆದ್ದು ಬರ್ತಿದ್ದಾರೆ, ಅವ್ರಿಗೆ ತಿಳುವಳಿಕೆ ಇರಬೇಕಿತ್ತು, ಅಲ್ಲೆಲ್ಲ ಹೋಗೋ ಅಗತ್ಯ ಇಲ್ಲ ಅಂತ ಆದರೂ ಬರ್ತಿದ್ದಾರೆ. ಏನು ಪೊಲೀಸ್ ಸ್ಟೇಷನ್ ಬಾಗಿಲನ್ನ ಓಪನ್ ಮಾಡ್ಕೊಂಡು ಬಂದವರೆಲ್ಲ ಒಳಗಡೆ ಬರೋದು ಬಿಡಬೇಕಿತ್ತಾ? ಪ್ರತಿಯೊಂದರಲ್ಲೂ ಸಣ್ಣ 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 ಸಣ್ಣತನ ಹುಡುಕ್ತಾ ಇದ್ದೀರಾ. ನಾವು ಕೊನೆಯದಾಗಿ ನನ್ನ ಮಾತನ್ನು ಮುಗಿಸೋದಕ್ಕೆ ಮುಂಚೆ ಹೇಳ್ತಾ ಇದ್ದೀನಿ, ದರ್ಶನ್ ವಿಚಾರದಲ್ಲಿ ಸಮರ್ಥನೆ ಮಾಡಿಕೊಳ್ಳುವಂಥ ಯಾವ ಕಾರಣಗಳು ನಮಗಿಲ್ಲ. ಆದರೆ ಈ ಘಟನೆಯನ್ನು ಮುಂದೆ ಇಟ್ಕೊಂಡು ಸಮಾಜದಲ್ಲಿ ಜಾತಿವಾದವನ್ನು, ಹೊಟ್ಟೆ ಉರಿತನವನ್ನು ಮತ್ತು ಕಾನೂನು ಸುವ್ಯವಸ್ಥೆಯನ್ನು ನಿಮಗೆ ಬೇಕಾದಂಗೆ ಉಪಯೋಗಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರೋದನ್ನು ಖಂಡಿತವಾಗಲೂ ಈ ನಾಗರಿಕ ಸಮಾಜ ಖಂಡಿಸುತ್ತೆ. ಆ ನಾಗರಿಕ ಸಮಾಜದ ಆ ಮನಸ್ಥಿತಿಯನ್ನು, ನಿಮ್ಮನ್ನು ಕೇರ್ ಮಾಡದೇ ಇರುವಂಥ ಮನಸ್ಥಿತಿಯಾಗ ಅದು ಅದರ ದ್ಯೂತಿಕವಾಗಿ ನಾನು ಇಷ್ಟು ಮಾತುಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಕಾರ್ಯಕ್ರಮವನ್ನು ನೋಡಿದಂಥವ್ರು, ನನ್ನ ಮಾತುಗಳನ್ನ ಕೇಳಿಸ್ಕೊಂಡಿದ್ದವರು, ಪ್ರಾಮಾಣಿಕವಾಗಿ ನಾನು ಮಾತಾಡಿದ್ದೀನಿ ಅನ್ಸುತ್ತೆ ಒಪ್ಕೊಳ್ಳಿ. ಈ ದರಿದ್ರ ಮಾಧ್ಯಮಗಳ ಜಾತಿವಾದವನ್ನು ಬಿತ್ತುವಂತಹ, ಕೋಮುವಾದವನ್ನು ಬಿತ್ತುವಂತಹ ಮತ್ತು ಸಮಾಜಕ್ಕೆ ಬೆಂಕಿ ಹಚ್ಚುವಂತಹ ಕೃತ್ಯಗಳ ವಿರುದ್ಧ ನೀವೆಲ್ಲರೂ ಕೂಡ ಜಾಗೃತರಾಗಿರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಭೀಮ್.